ವೀಕ್ಷಕರೇ, ಇದೀಗ ಬ ತಾನೇ ಬಂದಂತಹ ಸುದ್ದಿ ಒಂದು ಅನಾಹುತಕಾರಿಯಾಗಿರ್ತಕ್ಕಂತಹ ಸುದ್ದಿ ಏನಂತಂದ್ರೆ, ಇಲ್ಲಿ Vijayapur ನಗರದ ದೌಲತ್ ಕೋಟಿ ಅಂತಕ್ಕಂಥದ್ದು ಏನು ಜುಮ್ಮಾ ಮಸೀದಿಯಿಂದ ಲೆಫ್ಟ್ ಸೈಡ್ ಒಳಗಡೆ ಏನು ಬರ್ತೀವಿ, ಆ ದೌಲತ್ ಕೋಟಿ ಅಂತಕ್ಕಂಥದ್ದು ಅಂದ್ರೆ ಮುನೀರ್ ಬಾಂಗಿ ಆಸ್ಪತ್ರೆ ಎದುರುಗಡೆ ಇರ್ತಕ್ಕಂಥ ಆ, ಉರ್ದು ಶಾಲೆ ನಂಬರ್ ಒನ್ನು, ಆ ಶಾಲೆಯಲ್ಲಿ ಕಟ್ಟಡ ಕುಸಿತದಿಂದಾಗಿ ಇಬ್ಬರು ಮಕ್ಕಳ ಮೇಲೆ ಕಲ್ಲು ಬಿದ್ದು ತಲೆಗೆ ಪೆಟ್ಟುಗಳಾಗಿದೆ. ತುಂಬಾ ಗಂಭೀರವಾದಂತಹ ಪೆಟ್ಟುಗಳಾಗಿದೆ. ಒಂದು ಯುವತಿಗೆ ತಲೆಗೆ ಏಳು ಹೊಲಿಗೆ ಹಾಕೋದ್ರ ಮೂಲಕ ಈ ಘಟನೆಯನ್ನ ಜರುಗಿದೆ ಅನ್ಬಹುದು. ಹಾಗಾಗಿ ಇಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ನಾವು ವಿಚಾರಣೆ ಮಾಡಿ ನೋಡಿದಾಗ ಇಂತಹ ಒಂದು ಶಾಲೆಯ ಎರಡು ತಿಂಗಳ ಹಿಂದೆಯೇ ಕೂಡ ಸಂಪೂರ್ಣವಾಗಿ ಆ ಶಾಲೆಗೆ ಏನು ಡೆಮಾಲಿಷ್ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಇಲ್ಲಿಯ ಪ್ರಿನ್ಸಿಪಾಲ್ ಅಂತಕ್ಕಂಥವ್ರು ಸರ್ಕಾರಕ್ಕೆ ಅಂದ್ರೆ ಅಧಿಕಾರಿಗಳ ಮೇಲಾಧಿಕಾರಿಗಳಿಗೆ ಹೇಳಿದ್ದಾಗಿದೆ. ಆದರೂ ಕೂಡ ಮೇಲಾಧಿಕಾರಿಗಳ ಈ ನಿರ್ಲಕ್ಷ್ಯದಿಂದಾಗಿ ಇವತ್ತು ಕೂಡ ಆ ಮಕ್ಕಳಿಗೆ ಹಾನಿಯಾಗಿದೆ. ಪ್ರಮುಖವಾಗಿ ಘಟನೆ ನಡೆದಿರ್ತಕ್ಕಂಥದ್ದು ಏನಂತಂದ್ರೆ, ಹಲವು ವರ್ಷಗಳಿಂದ ಅಂದ್ರೆ ತಿಂಗಳುಗಳಿಂದ ಆ ಶಾಲೆಯಲ್ಲಿ ನಡೀತಕ್ಕಂತಹ ಏನು ಕಟ್ಟಡ ಕಾಮಗಾರಿ ಏನು ಆಗಬೇಕಾಗಿತ್ತು, ಅದು ಆಗದೇ ಇರೋದು ಪ್ರಮುಖವಾದಂತಹ ಕಾರಣ. ಹಾಗಾಗಿ ಅಲ್ಲಿ ಕಟ್ಟಡದಲ್ಲಿ ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಅದೇ ಕಟ್ಟಡದಲ್ಲಿ ಮಾಡಲಾಗಿದೆ. ಹಾಗೂ ಅವರಿಗೆ ಶೌಚಾಲಯಕ್ಕೂ ಕೂಡ ಅದೇ ಕಟ್ಟಡದ ಒಳಗಡೆಯಿಂದ ಹಾಯ್ದು ಹೋಗಬೇಕಾದಂತಹ ಸಂದರ್ಭದಲ್ಲಿ ಈ ಘಟನೆ ಜರುಗಿರ್ತಕ್ಕಂಥದ್ದು ಇದು ಬಹಳ ದುರಂತ. ಮತ್ತು ಒಂದನೇ ಶತಮಾನದಲ್ಲಿ ನಾವಿದ್ರೂ ಕೂಡ ಇನ್ನೂ ಶಾಲೆಯ ಕಟ್ಟಡಗಳು ಸುಧಾರಣೆ ಆಗಿರುವ ಆಗದೇ ಇರುವುದು ಒಂದು ದುರಂತ ಅನ್ನಬಹುದು. ಇದಕ್ಕೆ ಪ್ರಮುಖವಾದಂತಹ ಕಾರಣ ಏನಂತಂತಂದ್ರೆ ಇಲ್ಲಿಯ ಅಧಿಕಾರಿಗಳ ನಿರ್ಲಕ್ಷ್ಯ. ಯಾಕಂದ್ರೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕೂಡ ಹಲವು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ ಮತ್ತು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಎಲ್ಲರಿಗೆ ಮನವಿ ಕೊಟ್ಟರು ಕೂಡ ಈ ಶಾಲೆ ಡೆಮಾಲಿಷ್ ಮಾಡಲಿಕ್ಕೆ ಒಂದು ಆದೇಶ ನೀಡಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಪ್ರಿನ್ಸಿಪಾಲ್ರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಟ್ಟಿನಲ್ಲಿ ಈ ಸಂಪೂರ್ಣವಾಗಿ ನಿರ್ಲಕ್ಷ್ಯದಿಂದಾಗಿ ಇವತ್ತು ಇಬ್ಬರು ಬಾಲಕಿಯರ ಮೇಲೆ ಕಟ್ಟಡದ ಕೆಲವು ಕಲ್ಲುಗಳು ಬಿದ್ದಿದ್ದರಿಂದ ಆ ಬಾಲಕಿಯರಿಗೆ ಪೆಟ್ಟುಗಳಾಗಿದೆ. ಈಗ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ನೀವು ನೋಡ್ತಾ ಇರಬಹುದು. ಈ ಕಟ್ಟಡದಿಂದ ಏನು ಹಾನಿಗೊಳಗಾದಂತಹ ಯುವತಿಯರು ಕೂಡ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಏಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇರ್ತಕ್ಕಂತಹ ಯುವತಿಯರು ಕೂಡ ಇಲ್ಲಿ ಒಂದು ಕುಡಿಯೋ ನೀರಾಗ್ಲಿ, ಒಂದು ಬಯಲು ಶೌಚಾಲಯವಾಗಲಿ, ಆ ಬಯಲು ಶೌಚಾಲಯ ಕೂಡ ಅಂದ್ರೆ ಅಲ್ಲಿ ಶೌಚಾಲಯದ ವ್ಯವಸ್ಥೆನೂ ಕೂಡ ಇಲ್ಲದೆ ಇರುವುದು. ಇದ್ರ ಜೊತೆಗೆ ಇಲ್ಲಿಯ ಅಧಿಕಾರಿಗಳು ನಿರ್ಲಕ್ಷ್ಯ ಸಂಪೂರ್ಣವಾಗಿ ಈ ಕಟ್ಟಡವನ್ನ ಮರು ಕಟ್ಟಡಿಸ ಮಾಡ್ಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಆ ಅನುದಾನ ಕೊಡದೇ ಇರೋದು ಪ್ರಮುಖವಾದಂತಹ ಕಾರಣ ಅನ್ನಬಹುದು. ಒಟ್ಟಾರೆಯಾಗಿ ಈ ನಿರ್ಲಕ್ಷ್ಯಕ್ಕೆ ಪ್ರಮುಖವಾದಂತಹ ಕಾರಣ ಜಿಲ್ಲಾಡಳಿತ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಮಧು ಬಂಗಾರಪ್ಪರವರು ಕೂಡಲೇ ಇಂಥ ನಿರ್ಲಕ್ಷ್ಯ ಮಾಡಿರತಕ್ಕಂತಹ ಅಧಿಕಾರಿಗಳ ಮೇಲೆ ಕ್ರಮ ತಗೋತಾರೋ ಇಲ್ಲೋ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ.
ಈಗ ಕೆಲವು ಕೊಠಡಿಗಳು ಇಲ್ಲಿ ಶಿಥಿಲಾವರಣಗೊಂಡಿರುವುದರಿಂದ ಶಿಥಿಲಗೊಂಡಿರೋದ್ರಿಂದ ಅವುಗಳನ್ನ ತೆರವುಗೊಳಿಸ್ತಕ್ಕಂಥ ಕ್ರಿಯೆಗೆ ಗೊತ್ತೇ ಅನುಮತಿ ಕೊಟ್ಟಿದ್ದೀವಿ, ಹಿಂದೂ ಕೂಡ ಹೇಳಿದ್ದೀವಿ. ಸೊ ಅದು ಇವತ್ತು ತೆರವುಗೊಳಿಸ್ತಕ್ಕಂಥದ್ದಕ್ಕೆ ನಾಳೆ ಬೆಳಗಿನ ಜಾವ ಯಾವುದೇ ಕಾರಣಕ್ಕೂ ತೆರವುಗೊಳಿಸ್ತಕ್ಕಂಥ ಕಾರ್ಯ ಈ ಶಾಲೆ ಆವರಣದಲ್ಲಿ ಆಗ್ತದೆ. ಮತ್ತು ತೆರವುಗೊಳಿಸಿ ಈಗ ತಾತ್ಕಾಲಿಕವಾಗಿ ಒಂದು ಐದು ಶೌಚಾಲಯಗಳನ್ನು ನಿರ್ಮಾಣ ಮಾಡೋ ನಿಟ್ಟಿನೊಳಗೂ ಕೂಡ ಕ್ರಮವನ್ನು ಕೈಗೊಂಡಿದ್ದೇವೆ ಇಲಾಖೆಯಿಂದ. ಸೊ ಹೀಗಾಗಿ ಇದು ಈ ಅದು ಇದು ಮತ್ತೆ ಈ ಥರ ಆಗಬಾರ್ದು, ಮಕ್ಕಳಿಗೇನೋ ಹಾನಿ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ತ್ವರಿತವಾಗಿ ಇಲಾಖೆಯಿಂದ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ.
ಎಷ್ಟು ಮಕ್ಕಳ ಮೇಲೆ ಆಗಿದೆ ಸರ್ ಅದು ಘಟನೆ?
ಎರಡು ಮಕ್ಕಳ ಮೇಲೆ ಆಗಿದೆ, ಸಣ್ಣ ಪುಟ್ಟ ಹಾಂ ಇದಾಗಿದೆ.
ಬರೋದು. ಹಾಂ,
ಎಲ್ಲ ಮಕ್ಕಳು ಆರಾಮಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೇನೆ, ಆರಾಮಿದ್ದಾರೆ.
ಆರಾಮಿದ್ದಾರ? ಏನೂ ಇಂಜೂರ್ಡ್ ಆಗಿಲ್ಲ?
ಆಗಿದೆ, ಸಣ್ಣ ಪುಟ್ಟ ಆಗಿದೆ.
ಹಾಂ
ಈಗ ಡಾಕ್ಟರ್ ಕೂಡ ನಾವು ಸಂಪರ್ಕ ಮಾಡಿದ್ದೀವಿ, ಡಾಕ್ಟರ್ ಭೇಟಿಯಾಗಿದ್ದೀನಿ, ಅವರು ಆರಾಮಾಗಿದ್ದಾರೆ.
ಹಾಂ ಸರ್. ಅಲ್ಲ, ಈ ಒಂದು ಈ ಘಟನೆ ಮುಂಚೆಯನ್ನೇ ಈ ತರ ಆ, ಶಾಲೆಯ ವ್ಯವಸ್ಥೆ ಹೀಗಿತ್ತು.
ಸರಿ, ಎರಡು ತಿಂಗಳ ಹಿಂದೆ ನಾವು ಎಚ್ ಎಮ್ಗೆ ಹೇಳಿದ್ವಿ.
ಹೌನ್ರಿ,
ಸೊ ಅವ್ರಿಗೆ ನಾವು ಇದನ್ನ ಬೇಗ ಮಾಡಿಕೊಂಡು ತ್ವರಿ ತ್ವರಿತವಾಗಿ ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಅನುದಾನ ಕೊರತೆ ಇದೆ ಅಂತ ತಿಳ್ಕೊಂಡು ಅವರೆಲ್ಲ ಅದನ್ನ ವಿಚಾರ ಮಾಡ್ಕೊಂಡಾಗ ಕೂತಿದ್ರು, ಡಿಲೇ ಮಾಡಿದ್ದಾರೆ.
ಹೌದು.
ಅದಕ್ಕೆ ನಾವು ವಾರ್ನಿಂಗ್ ಕೊಟ್ಟಿದ್ದೀನಿ. ಅದಕ್ಕೊಂದು ನೋಟಿಸ್
ಸರ್, ಇಲ್ಲ, ಇವಾಗ ತಪ್ಪು ಯಾರ್ದು
ಯಾರ್ದು ತಪ್ಪು ಸರ್ ಇದು?
ಅಲ್ಲಿ ಹೆಡ್ ಮಾಸ್ಟರ್ಗೆ ನಾನು ನೋಟಿಸ್ ಕೊಡ್ತೀನಿ ಆ ವಿಷಯದಲ್ಲಿ.
ಅಂತ?
ಅಲ್ಲ, ಹೆಡ್ ಮಾಸ್ಟರ್ದು ತಪ್ಪು, ಯಾರ್ದು ತಪ್ಪು ಸ್ಪಷ್ಟ ಮಾಡಿ.
ನೋಟಿಸ್ ಹೆಡ್ ಮಾಸ್ಟರ್ದೇ ತಪ್ಪಿದೆ ಇದರಲ್ಲಿ, ನಾನು ನೋಟಿಸ್ ಕೊಡ್ತೀನಿ ಅದಕ್ಕೆ.
ನೀವು ಅನುದಾನ ಕೊಟ್ಟರು ಕೂಡ ಹೆಡ್ ಮಾಸ್ಟರ್ ಅವ್ರು ಕೆಲಸ ಮಾಡಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಅನುದಾನ ಅದಕ್ಕಾಗಿ ಕೆಡವಾಕಂತ ಬಂದಿಲ್ಲ.
ಹಾ
ಶಾಲೆಯಲ್ಲಿ ಲಭ್ಯವಿರುವ ಅನುದಾನವನ್ನ ನಮಗೆ ಕೊಡಿ ಅಂತ ಎಸ್ ಡಿ ಎಂ ಅವ್ರು ಕೇಳಿದ್ದಾರೆ.
ಹಾ
ಹಣ ಕೊಡೋಕೆ ನಮ್ಗೆ ಏನು ತಕರಾರಿಲ್ಲ, ಎಸ್ ಡಿ ಎಂ ಸಿ ಠರಾವ್ ಮಾಡಿ ಅವರೇ ತಕ್ಕೊಳ್ಬೋದು.
ಹಾ
ಬಟ್ ಇದನ್ನ ತ್ವರಿತವಾಗಿ ಮಾಡಬೇಕಾಗಿತ್ತು.
ಹಾ
ಸೊ ಮುಖ್ಯೋಪಾಧ್ಯಾಯರು ಸ್ವಲ್ಪ ವಿಳಂಬ ಮಾಡಿದ್ದಕ್ಕೆ ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ.
ಸರ್, ಅವ್ರು ನಿರ್ಲಕ್ಷ್ಯ ಮಾಡಿದಾರಂತೆ, ಮೇಲ್ನೋಟ ಕಾಣ್ತಿಲ್ವಾ ಇದು?
ನಿರ್ಲಕ್ಷ್ಯ ಎಲ್ಲ ವಿಳಂಬ ಮಾಡಿದ್ದಾರೆ, ನಾನು ಅದಕ್ಕೆ ನೋಟಿಸ್ ಕೊಡ್ತೀನಿ.
ಇ- ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಯಾರು ಸರ್?
ಮೇಲೇನೆ ಅವ್ರು ಈಗ ಇಬ್ಬರು ಮಕ್ಕಳ ಮೇಲೆ ಆಗಿದೆ, ಇನ್ನೊಂದು
ಅದೇ ಜವಾಬ್ದಾರಿ ಅಂತಲ್ಲ, ಈಗ ಅದು ಅತಾಯ್ ಈಗ ಅಚಾನಕ್ಕಾಗಿ ಆಗಿರ್ತಕ್ಕಂಥ ಘಟನೆಗಳು.
ಅಚಾನಕ್ ಅಂದ್ರೆ ಬಹಳ ಸ್ಪಷ್ಟವಾಗಿ
ಶಿಥಿಲಾವಸ್ಥೆ ಆಗಿರೋದು ಆಲ್ರೆಡಿ ಇತ್ತಲ್ಲ, ನೀವು
ಆಯ್ತು ಸರ್, ಆಗಿದಾವ್ ಸರ್, ಆಗಿದಾವು ಇದೆ,
ಬಹಳ ಏಕ್ ಮಿನಿಟ್ ಹೇಳಿ ಸರ್.
ನೀವೇ ನೋಟಿಸ್ ಕೊಟ್ಟಿದ್ರಲ್ಲ.
ಅದ ಆಯ್ತು ಸರ್, ಆಗಿದಾವು.
ಅಲ್ಲ, ನೀವೇ ಬೀಳ್ಸು ಅಂತ ಹೇಳಿದಿರಿ, ಆದ್ರೂ ಕೂಡ ಹೆಡ್ ಮಾಸ್ಟರ್ ಅವರು ಬೀಳ್ಸಿಲ್ಲ.
ಹಾ, ಅವರು ಮುನ್ಸಿಪಾಲ್ಟಿಯಿಂದ ಅಭಿಯಂತರರು ಬಂದು ಭೇಟಿಯಾಗಿ ಹೋದ ನಂತರ ಮಾಡ್ಬೇಕಂತ ಏನೋ ಅವರು ಅವ್ರ ಕಲ್ಪನೆ ಏನೋ ಇಟ್ಕೊಂಡಿದ್ರಂತೆ.
ಹಾ,
ಸೊ ಅದು ಈಗಾಗಲೇ ಪಿ ಡಬ್ಲ್ಯೂ ಅವ್ರು ಕೊಟ್ಟಿದ್ರಿಂದ ಪಿ ಡಬ್ಲ್ಯೂ ವರದಿ ಆಧರಿಸಿ ನೀವು ಅಲ್ಲ ಎರಡು ತಿಂಗಳ ಹಿಂದೆ ಹೇಳಿದ್ವಿ ಸರ್.
ಇದು ಯಾವಾಗ ಬೀಳ್ಸು ಅಂತ ಹೇಳಿದಿರಿ ನೀವು? ಎರಡು ತಿಂಗಳ ಹಿಂದೆ.
ಹಾಂ ಹಾಂ
ಅದನ್ನು ಬಂದು ಪರೀಕ್ಷೆ ಮಾಡಿ ಅದು ಬೀಳುವಂತಹ ಸಾಧ್ಯತೆ ಶಿಥಿಲಗೊಂಡಿದೆ, ಇದು ಬೀಳ್ತದೆ ಅಂತಕ್ಕಂಥದ್ದು ಒಂದು ನಿಮಗೆ
ಹ್ಞೂ
ಅವ್ರು ಆಲ್ರೆಡಿ ಅವ್ರದ್ದು
ಮುಂಜಾಗ್ರತಾ ಕ್ರಮವಾಗಿ ಬಂದಿತ್ತು.
ಹಾಂ ಹಾಂ
ಸಾಹೇಬ್ರ, ಅವ್ರು ಆಲ್ರೆಡಿ ಎಲ್ಲ ಪಿ ಡಬ್ಲ್ಯೂ ಡಿ ಅವ್ರದ್ದು ಪರ್ಮಿಷನ್.
ಎಲ್ಲ ತಗೊಂಡಿದ್ದಾರು, ಮಾಡಿದಾರು. ಈಗ ಅವ್ರಿಗೆ ಸ್ವಲ್ಪ ಅದರದ ಕಲ್ಪನೆ ಕಡಿಮೆ ಆಗಿ ಸ್ವಲ್ಪ ಇದು ಮಾಡಿದ್ದಾರೆ, ವಿಳಂಬ ಆಗಿದೆ. ವಿಳಂಬ ಮಾಡಬಾರ್ದು ಅಂತ ತಿಳ್ಕೊಂಡೇ ಹೇಳಿ ವಾರ್ನಿಂಗ್ ಮಾಡಿದ್ದೇವೆ, ಮತ್ತೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ನಾಳೆಯಿಂದ ಈ ಕೆಲಸ ಆಗ್ತದೆ
ಓಕೆ.
ಸರ್, ಪಾಲಕರು ಇದು ಇದೇ ಸುಮಾರು ದಿನಗಳಿಂದ ಪಾಲಕರು ಈ ರೀತಿ ಇದಕ್ಕೆ ಹೆಡ್ ಮಾಸ್ಟರ್ ಅವರಿಗೆ ಎಲ್ಲ ಅಪೀಲ್ ಮಾಡಿದಾರಂತೆ, ಈ ಸ್ಕೂಲ್ ಸರಿ ಇಲ್ಲ, ಶೀತ ಕಟ್ಟಡ ಎಲ್ಲ ಶಿಥಿಲಾವಸ್ಥೆಯಲ್ಲಿ ಇದೆ ಅಂತಂತೇಳಿ.
ಸರ್. ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ ಸರ್. ಮುಂದೆ ಹೀಗಾಗದಂತೆ ಎಚ್ಚರಿಕೆ ವಹಿಸ್ಬೇಕಂತ ವಾರ್ನಿಂಗ್ ಕೊಟ್ಟಿದ್ದೇನೆ.